ಆರೋಗ್ಯದ ರೂಪದಲ್ಲಿ, ಅಭಿವೃದ್ಧಿಯ ಅವತಾರದಲ್ಲಿ, ನೆಮ್ಮದಿಯ ನೆರಳಾಗಿ, ಸಂತೋಷದ ಸಾಗರವಾಗಿ ಮನೆ ಮನೆಗಳಲ್ಲಿ ಉಳಿದು ಬಿಡು ತಾಯಿ ವರಮಹಾಲಕ್ಷ್ಮಿ. ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my YouTube channel Tejaswini Acharya Kannada vlog. ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂದರೆ, ವರಮಹಾಲಕ್ಷ್ಮಿ ಪೂಜೆ ನಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೇವೆ ಅದನ್ನು ನಿಮ್ಮ ಜೊತೆ ಸಣ್ಣದಾಗಿ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದು ಬೇರೆ ಕೆಲಸದಿಂದ, ಬಟ್ ಸ್ಟಿಲ್ ಯಾವ ರೀತಿ ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ದೇವೆ ಅಂದರೆ, ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ತೋರಣ ಕಟ್ಟಿ, ದೇವರ ಮನೆಗೆ ತೋರಣ ಕಟ್ಟಿ, ಅಮ್ಮ ಪೂಜೆ ಮಾಡಿದರು. ಅಪ್ಪ ಪೂಜೆಗೆ ಸ್ಟೆಪ್ಸ್ ಯಾವ ರೀತಿ ಮಾಡಬೇಕು ಅದರೆಲ್ಲ ಹೇಳಿದರು. Because Varamahalakshmi ಪೂಜೆಗೆ ಅದರದ್ದೇ ಆದಂತಹ ಪದ್ಧತಿ ಅಂತ ಇದೆ. ಸೊ ಅದನ್ನು ಅಪ್ಪ ಯಾವ ರೀತಿ ಮಾಡಬೇಕು ಅಂತ ಅಮ್ಮನಿಗೆ ಹೇಳಿದರು. ಆ್ಯಂಡ್ ಇನ್ನು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಹೇಳೋದಾದರೆ, ವರಮಹಾಲಕ್ಷ್ಮಿ ವ್ರತ ಅತ್ಯಂತ ಮಹತ್ವವಾದ ಮತ್ತು ಶಕ್ತಿಯುತವಾದ ಆಚರಣೆ ಅಂತ ಹೇಳ್ತಾರೆ. ಆಮೇಲೆ ಈ ಪೂಜೆ ಮಾಡೋದ್ರಿಂದ ಜನರು ಎಲ್ಲ ರೀತಿಯ ನೋವು ಮತ್ತು ದುಃಖಗಳಿಂದ ಮುಕ್ತರಾಗ್ತಾರೆ ಅಂತ ಹೇಳ್ಬೋದು. ಅಲ್ಲದೆ ಭಕ್ತರ ಜೀವನ ಮತ್ತು ಮನೆಯಲ್ಲಿ ಸಾಮರಸ್ಯ ಮತ್ತು ಶಾಂತಿ ಮೇಲುಗೈ ಸಾಧಿಸುತ್ತದೆ ಅಂತ ಹೇಳ್ತಾರೆ. ಪ್ರತಿ ಹೆಣ್ಣು ಮಕ್ಕಳು ಈ ದಿನದಂದು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ. ಆ್ಯಂಡ್ ಕೆಲವರ ಮನೆಯಲ್ಲಿ ಅಂತೂ ಬಾಗಿನ ಕೊಡುವ ಶಾಸ್ತ್ರ ಕೂಡ ಇರ್ತದೆ. ಹಾಗೆ ನಮ್ಮ ಮನೆಯಲ್ಲಿ ತುಂಬ ವರ್ಷದಿಂದ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೇವೆ. ಡಿಫ್ರೆಂಟ್ ಹಬ್ಬದ ಊಟ ಮಾಡ್ತಾರೆ ಅಮ್ಮ. ಆ್ಯಂಡ್ ಬಾಗಿನಗಳನ್ನು ಮುತ್ತೈದೆಯರಿಗೆ ಕೊಡ್ತಾರೆ. ಆ್ಯಂಡ್ ಈ ಸಲ ನಾನು ಕೂಡ ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡುವ ಅಂತ ಪಾಯಸ ಮಾಡಿದೆ. ಸೊ ಇದೇ ನನ್ನ ವರಮಹಾಲಕ್ಷ್ಮಿ ಪೂಜೆಯ ಸ್ಪೆಷಲ್ ಅಂತ ಹೇಳ್ಬೋದು. ನಾನು ಹೊರಗಡೆ ಹೋಗಿ ಬರುವಾಗ ಅಮ್ಮ ಆಲ್ಮೋಸ್ಟ್ ಎಲ್ಲ ಪದಾರ್ಥ ಆ್ಯಂಡ್ ಅನ್ನ ಎಲ್ಲ ಕಂಪ್ಲೀಟ್ ಮಾಡಿದರು. ಆ್ಯಂಡ್ ಕ್ಯಾಶುವಲ್ ಆಗಿ ನಾವು ಊಟ ಮಾಡೋದಕ್ಕೂ ಹಬ್ಬದ ದಿನ ಊಟ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ? ಸೊ That's it for today's vlog. ನಿಮ್ಮೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please don't forget to like, share and subscribe to my channel. ನಿಮ್ಮ support ಖಂಡಿತವಾಗಿಯೂ ತುಂಬ ಇಂಪಾರ್ಟೆಂಟ್ ಆಗ್ತದೆ ನನ್ನ ಚಾನಲ್ ಗ್ರೋ ಆಗಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. And thank you for supporting. And ಮುಂದೆ ಬರುವಂಥ ಎಲ್ಲ ವೀಡಿಯೋಗಳಿಗೂ ನಿಮ್ಮ support ಇದ್ದೇ ಇರ್ತದೆ ಅಂತ ಅಂದ್ಕೊಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. Until then, take care, bye. ಕೊನೆಯದಾಗಿ ಶ್ರೀ ವರಮಹಾಲಕ್ಷ್ಮಿ ದೇವಿ ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. Thank you for watching. Love you all.